ನಮಸ್ತೆ ವೀಕ್ಷಕರೇ, Suddi Sagara ಇವತ್ತು ಸಾಗರದ ಶಿವಪ್ಪನಾಯಕ ನಗರದಲ್ಲಿರುವಂಥ ಚೌಡೇಶ್ವರಿ ಕಟ್ಟೆಗೆ ಆಗಮಿಸಿದೆ. ಇಲ್ಲಿ ಆಗಮಿಸಲು ಮುಖ್ಯವಾದ ಕಾರಣ ಈ ನಾಡಿನ ಖ್ಯಾತ ಶಿಲ್ಪಿಯ ಅಂತ ಚಿಕ್ಕಣ್ಣ ಗುಡಿಗಾರ್ ಅವರ ಸಹೋದರರು ಪುಟ್ಟಸ್ವಾಮಿ ಗುಡಿಗಾರ್ ಮತ್ತು ಜಗನ್ನಾಥ್ ಗುಡಿಗಾರ್ ಮತ್ತು ಅಶೋಕ್ ಗುಡಿಗಾರ್ ಇವರೆಲ್ಲ ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಶಿಲ್ಪಿಗಳು. ಇವರ ಕುಟುಂಬಕ್ಕೆ ಬಂದಂತಹ ಒಂದು ಜಾಗವನ್ನು ಹಲವಾರು ವರ್ಷಗಳಿಂದ ಈ ಭಾಗದ ಜನರು ನಡೆದುಕೊಂಡು ಬಂದಿರೋ ಚೌಡಮ್ಮನಿಗೆ ಏನು ನಡೆದುಕೊಂಡು ಬಂದಿದ್ದಾರಲ್ಲ, ಅದಕ್ಕೆ ಒಂದು ಕಾಯಕಲ್ಪವನ್ನು ಈ ಕುಟುಂಬ ಮಾಡಿದೆ. ಒಂದು ಅತ್ಯುತ್ತಮವಾಗಿ ಕಾಯಕಲ್ಪ ಕೊಡುವಂಥ ಕೆಲಸವನ್ನು ಮಾಡಿದೆ. ಇಷ್ಟೊಂದು ದೊಡ್ಡ ಜಾಗವನ್ನು ಅವರು ಈ ಭಾಗದಲ್ಲಿ ಎಲ್ಲ ಧರ್ಮದವರು ಈ ಚೌಡಿಯನ್ನು ಅವರು ನಡ್ಕೋತಾರೆ ಈ ಭಾಗದಲ್ಲಿ. ಹಾಗಾಗಿ ಅವರು ಇಲ್ಲೊಂದು ತುಳಸಿ ಕಟ್ಟೆಯನ್ನು ಮಾಡಿದ್ದಾರೆ ಮತ್ತು ಇಲ್ಲಿಯ ದೇವರಿಗೆ ಪೂಜೆ ಮಾಡುವ ಉದ್ದೇಶದಿಂದ ಇಲ್ಲೊಂದು ಬಾವಿಯನ್ನು ತೆಗೆಸಿದ್ದಾರೆ. ಪ್ರಶ್ನೆ ಏನಪ್ಪ ಅಂದರೆ, ಇಲ್ಲಿ ಪ್ರತಿದಿನವೂ ಕೂಡ ಭಾರತದ ಒಟ್ಟಾರೆಯಾಗಿ ಜನರ ನಂಬಿಕೆ ಏನಪ್ಪ ಅಂತಂದರೆ ನಿಮ್ಗೆ ಗೊತ್ತೇ ಇದೆ, ಒಂದು ಶುದ್ಧ ನೀರಿನಿಂದ ಅದು ದೇವರಿಗೆ ಪೂಜೆ ಮಾಡುವ ಒಂದು ಸಂಪ್ರದಾಯ ಭಾರತದ ಹಿಂದೂಗಳಲ್ಲಿ ಇದೆ. ಸಾಮಾನ್ಯವಾಗಿ ಚೌಡಿ, ದೈವ ಇವೆಲ್ಲ ಕೂಡ ಒಂದು ಜನಸಾಮಾನ್ಯರ ದೇವರು. ತಾವು ಬದುಕುತ್ತಿರುವ ಪ್ರದೇಶಗಳಲ್ಲಿ ಅವರು ಇರುವಂಥ ಒಂದು ಕಟ್ಟೆ ಇರ್ಬೋದು, ನಾಗರ ಕಟ್ಟೆ ಇರ್ಬೋದು, ಚೌಡಿ ಕಟ್ಟೆ ಇರ್ಬೋದು, ನಾಗರ ಬನ ಇರ್ಬೋದು, ಇಂಥವನ್ನೆಲ್ಲ ಅವರು ಪೂಜಿಸಿಕೊಂಡು ಗೌರವಿಸಿಕೊಂಡು ಅವರೇ ಸ್ವತಃ ಪೂಜಾರಿಗಳಾಗಿ ಅವರು ತಮ್ಮ ಗೌರವವನ್ನು ಶ್ರದ್ಧೆಯನ್ನು ನೀಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಈ ಒಂದು ಕಾಯಕಲ್ಪ ಆದ ಮೇಲೆ ಈ ಒಂದು ಏನು ದೇವಸ್ಥಾನಕ್ಕೆ ದೇವರಿಗೆ ಪೂಜೆ ಮಾಡುವ ಬಾವಿಗೆ ಕೊಳಚೆ ನೀರು ಬಂದು ಸೇರ್ತಾ ಇದೆ ಅಂತ ಒಂದು ಆರೋಪ ಬಂದಿದೆ. ಈ ಕೊಳಚೆ ನೀರು ಬಂದು ಸೇರ್ತಿರುವುದು ಹೇಗೆ? ಇಲ್ಲಿಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರು ಬಿಡುವಂಥ ನೀರಿನಿಂದಾಗಿ, ಕೆಲವು ವ್ಯಕ್ತಿಗಳು ಬಿಡುವಂಥ ನೀರಿನಿಂದಾಗಿ ಈ ಥರ ಸಮಸ್ಯೆ ಆಗ್ತಾ ಇದೆ ಅಂತ ಸುದ್ದಿಸಾಗರಕ್ಕೆ ಬಂದಂಥ ಮಾಹಿತಿ. ನಾನೀಗ ಈ ಭಾಗದ ಕೌನ್ಸಿಲರ್ ಉಮೇಶ್ ಅವರಿಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಸರ್ ಉಮೇಶ್ ಅವರೇ ನಮಸ್ಕಾರ. ಸರ್, ಈಗ ಇದೊಂದು ಒಂದು ಅಪರೂಪದ ಒಂದು ಚೌಡಿಕಟ್ಟೆಗೆ ಒಂದು ಕಾಯಕಲ್ಪವನ್ನು ಈ ಒಂದು ಚಿಕ್ಕಣ್ಣ ಗುಡಿಗಾರ ಕುಟುಂಬದವರು ಕೊಟ್ಟಿದ್ದಾರೆ. ನೀವು ಈ ಭಾಗದ ಕೌನ್ಸಿಲರು, ನಿಮಗೂ ಕೂಡ ದೇವರು ಧರ್ಮ ಅಂದರೆ ಎಲ್ಲ ನಂಬಿಕೆ ಇರುವಂಥ ವ್ಯಕ್ತಿ. ಈ ಭಾಗದ ಒಬ್ಬ ಕೌನ್ಸಿಲರ್ ಆಗಿ ಇಂಥ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಗೆ ಯಾಕೆ ಆಗ್ತಾ ಇಲ್ಲ?
ಈಗ ಇದು ಅಲ್ಲಿ ಪಕ್ಕದಲ್ಲೇ ಮತ್ತೊಂದು ಮನೆ ನಿರ್ಮಾಣ ಆಗ್ತಾಯಿದೆ. ಅಲ್ಲಿ ಆ ಕಡೆ ಒಬ್ಬರು ಡ್ರೈನ್ ಮೇಲೆ ಇದು ಕಟ್ಟಿಬಿಟ್ಟಿದ್ದಾರೆ, ಒಂದು ಚರಂಡಿನ ಮುಚ್ಚಿ. ಅವ್ರಿಗೆ ನಿಮ್ಮದು ವೆಕೆಟ್ ಮಾಡ್ಕೊಳ್ರಿ ಅಂತ ಹೇಳಿದ್ವಿ. ನಮ್ಮದು JCB ಹಾಕಿ ತೆಗಿಯೋತಿಗೆ ಓಪನ್ ಮಾಡ್ತಾ ಇದ್ದಂಗೆ ನಿಮ್ಮದು ಬಿಲ್ಡಿಂಗ್ ಗೋಡೆ ಕಾಂಪೌಂಡ್ ಉದ್ರು ಹೋಗ್ಬೋದು ಅಂತ.
ಅವರು ಸ್ವಲ್ಪ ದಿನ ನೋಡಿ ಈಗ ನೀವೇ ಹೊಡೀರಿ ಅಡ್ಡಿಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಈಗ ಕ್ಲೀನಿಂಗ್ ನಡೀತಾ ಇದೆ ನಮ್ದು. ಈಗ ಇದ್ರೊಳಗೊಂದು ಕಾಡು ಗಿಡ ಎಲ್ಲ ಇತ್ತು, ಫಸ್ಟ್ ಅದು ತಕ್ಕೊಂಬಿಟ್ವಿ ಅಂದರೆ ಒಂದು ಕಸ ನಮ್ಗೆ ಹೊರ ಬಿದ್ದಂಗೆ ಆಗುತ್ತೆ. ಇದು ಇನ್ನೊಂದು 2-3 ದಿನದಲ್ಲಿ ನಾವು JCB ತಗೊಂಡು ಈ ಮಣ್ಣು ಚರಂಡಿ ಏನಿದೆ ಇದು ಪೂರ್ತಿ ಓಪನ್ ಮಾಡ್ಕೊಡ್ತೀವಿ.
ಓಪನ್ ಮಾಡಿಕೊಡ್ತೀರಾ?
ಆ ಬಾಕಿದು ಮುಂದಿನ ಮನೆಗಳನ್ನವರು ಮುಂದಿನ ಒಂದು ಪರ್ಮನೆಂಟ್ ಒಂದು CC ಚರಂಡಿ ಆಗೋ ತನಕ ಅವರು ತಮ್ಮ ಮನೆ ಬಾಗಿಲಿಗೆ ನೀರು ಮುಂದಕ್ಕೆ ಹೋಗೋಕ್ಕೆ ಯಾವ ಥರ ವ್ಯವಸ್ಥೆ ಮಾಡ್ಕೋಬೇಕು ಒಂದು ತಾತ್ಕಾಲಿಕ ಮಾಡ್ಕೊಂಡ್ರೆ ಅಲ್ಲಿ ಮುಂದೆ ಡ್ರೈನ್ ಇದೆ, ಬಾಕ್ಸ್ ಚರಂಡಿ ಇದೆ ಸ್ವಲ್ಪ ಮುಂದೆ, ಅದಕ್ಕೆ ಆ 3 ಮನೆಯವರು ಕನೆಕ್ಷನ್ ಮಾಡ್ಕೊಂಡ್ಬಿಟ್ರು ಅಂದರೆ ಅವ್ರ ನೀರು ಅಲ್ಲಿ ಪಾಸ್ ಆಗ್ತಾ ಹೋಗ್ತೈತಿ.
ಹಾಂ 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 ಹಾಂ
ಪರ್ಮನೆಂಟ್ ಚರಂಡಿ ಆತಂದ್ರೆ ಅದು ಆಟೋಮೆಟಿಕ್ಲಿ ಯಾವ ಭಾಗದಲ್ಲಿ ಹರಿಯುತ್ತೋ ಅದು ಆ ಭಾಗದಲ್ಲಿ ಹರ್ಕೊಂಡು ಹೋಗುತ್ತೆ.
ಹಾಂ
ಆ ವ್ಯವಸ್ಥೆಗೆ ಈಗ JCBಯಲ್ಲಿ ನಾವು ಈ ಚರಂಡಿ ಮಣ್ಣು ಚರಂಡಿನ ಓಪನ್ ಮಾಡ್ಕೊಡ್ತೀವಿ. ನಮ್ಮ ಚರಂಡಿ ಏನಿದೆ ಆ ತುದಿಯಿಂದ ಈ ತುದಿ ತನಕ ಓಪನ್ ಮಾಡ್ಬಿಡ್ತೀವಿ ನಾವೀಗ.
ಹ್ಞೂ ಎಷ್ಟು ದಿನದಲ್ಲಿ ಆಗ್ಬೋದು?
ಇನ್ನು ಹೆಚ್ಚು ಕಡಿಮೆ ಈ ವಾರದಲ್ಲಿ ಸಾಧ್ಯತೆ ಇದೆ ಓಪನ್ ಮಾಡೋದು ಈ ವಾರದಲ್ಲಿ.
ಇದೆ ಇದೆ. ಆದರೂ ಕೂಡ ಇಲ್ಲಿ ವಾಸ ಮಾಡುವವರಿಗೆ ಒಂದು ಕನಿಷ್ಠ ಜವಾಬ್ದಾರಿ ಬೇಕಲ್ವಾ?
ಅವರು ತರಾತುರಿಯಲ್ಲಿ ಬಿಟ್ಟಿದ್ದಾರೆ. ಅದು ಮೊದಲೇ ಅಡ್ವಾನ್ಸಾಗಿ ಹೇಳಿದ್ದೆ ನಾನು, ನೋಡ್ರಿ ಇದು ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಎಲ್ಲ ತೊಂದರೆ ಇದೆ, ಆ ಪಕ್ಕದ ಬಿಲ್ಡಿಂಗು ಆಗ್ತಾ ಇದೆ ಈಗ, ಅವ್ರದ್ದು ಜನವರಿಗೆ ಏನೋ ಓಪನ್ ಅಂತ ಸುದ್ದಿ ಕೊಡ್ತಾರೆ, ಏಕಕಾಲದಲ್ಲಿ ನೀವೆಲ್ಲ ಒಂದ್ಸಲ ಕೈ ಹಾಕೊಂಡು ಮುಗಿಸ್ಕೊಳ್ರಿ ಅಂತ.
ಹಾಂ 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 ಹಾಂ
ನಾವು ಮೊದಲೇ ಮಾಡಿದ ಚರಂಡಿ ಅವರೇ ಮುಚ್ಚಿಬಿಟ್ಟಿದ್ದಾರೆ ಕೆಲವೆಲ್ಲ.
ಹಾಂ ಹಾಂ
ಈ ಬಿಲ್ಡಿಂಗ್ ಕಟ್ತಾ ಇದಾರಲ್ಲ ಅವರೆಲ್ಲ ಮೊದಲೇ ಓಪನ್ ಮಾಡಿಟ್ಟು ಚರಂಡಿನ ಇವರೇ ತಮ್ಮ ಈಗಲೂ ಅಲ್ಲಿ ಕಾಣುತ್ತೆ ನಿಮಗೆ ದಿಬ್ಬಗಳು, ಇದನ್ನೆಲ್ಲ ಮುಚ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಅವ್ರು ಅದನ್ನ ತಕ್ಕೊಳಕ್ಕೂ ಯಾರು ಇಷ್ಟಪಟ್ಟಿಲ್ಲ. ಪಕ್ಕದ ಬಿಲ್ಡಿಂಗ್ ಇನ್ನೂ ಮುಗ್ದಿಲ್ಲ, ಅವರು ಮುಚ್ಕೊಂಡಿದ್ದಾರೆ. ಇವೆಲ್ಲವೂ ಈಗ ಮತ್ತೆ ನಾವೇ ಓಪನ್ ಮಾಡ್ಕೊಡ್ಬೇಕು, ಯಾಕಂದ್ರೆ ನಮ್ಮ ಕರ್ತವ್ಯ ಅದು ನಾವು ಮಾಡಲೇಬೇಕೀಗ. ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನೀರಿಂದ ಬಾವಿಗೆಲ್ಲ ಓಪನ್ ಮಾಡ್ಕೊಡ್ಬೇಕು, ಅದು ನಮ್ಮ ಜವಾಬ್ದಾರಿ.
ಹ್ಞೂ ಹಾಂ
ಆ JCB ತರೋದ್ರಿಂದ ಒಂದು ಸಮಸ್ಯೆ ಏನಿದೆ ಅಂದರೆ ನಮಗೆ UGD ಅವರು ಪೈಪ್ ಹಾಕಿಟ್ಬಿಟ್ಟಿದ್ದಾರೆ ಎಲ್ಲ ಕಡೆ.
ಹಾಂ
ನಾನು ಹಾಕ್ಸಿಟ್ಟಿದ್ದೀನಿ ಅವಾಗ.
ಹಾಂ ಹಾಂ
ಆ JCB bucket ಹಾಕ್ತಾ ಹೋದ ತಕ್ಷಣ ಇದನ್ನೆಲ್ಲ ಎತ್ತಿ ತೆಗೆದು ಹೊರ ಹಾಕತ್ತೆ.
ಹಾಂ
ಇವರು ಮ್ಯಾನ್ಯುವಲ್ ಎಲ್ಲ ತಮ್ಮ ತಮ್ಮ ಜಾಗದ ಇವರು ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾವೇ ಮುಚ್ಚಿದೀವಲ್ಲ ಅಂದರೆ ಅದು ಹೋಗಿತ್ತು ಆ ಕಡೆಗೆ.
ಹೌದೌದೌದು.
ಇವರು ಆ ವಿಚಾರದಾಗಿಲ್ಲ, ಅವರೆಲ್ಲ ಅವ್ರ ಬಿಲ್ಡಿಂಗ್ ಮುಗಿಸೋ ವಿಚಾರದಲ್ಲಿದ್ದಾರೆ.
ಹಾಂ,
ಇವರು ಈಗ ಏನು ದೇವರ ಗುಡಿ ಇದೆ, ಈಗ ಈ ಗುಡಿಗೆ ಸಂಬಂಧಪಟ್ಟಿದ್ದ ಬಾವಿಗೆ ನೀರು ಹೋಗ್ತಾ ಇದೆ ಅಂತ ಹೇಳ್ತಾರಲ್ಲ, ಆ ಒಂದು ಇದನ್ನ ನಾವು ಪರಿಗಣನೆ ತಗೊಂಡು ನಮ್ಮ JCB ತಂದು ಅದೇನೋ ಮುಂದೆ ಆಗೋದಾಕೈತಿ ಅದನ್ನ ಓಪನ್ ಮಾಡಿ ಕೊಡ್ತೀನಿ.
ಅವರು ಜನಪ್ರತಿನಿಧಿಯಾಗಿ ನೀವು ಅವರು ಆ ಥರ ಒಂದು ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಾ ಇರುವಾಗ ನಗರಸಭೆಯಿಂದ ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ ನೀವು.
ಅವರಿಗೆ ನಾವು ಏನಾರ ಹೇಳೋಣ ಅಂದರೆ ಅವ್ರದಿಂದ ಕೆಲಸನೂ ಮುಗ್ದಿಲ್ಲ ಅವ್ರದ್ದು, ಅದೊಂದು ಸಮಸ್ಯೆ ಇದೆ.
ಅಲ್ಲ, ಕೆಲಸ ಮುಗಿಲಿ ಮುಗಿದೇ ಇರೋ ತೊಂದರೆ ಕೊಡ್ತೀಯಾರಲ್ಲ.
ಅದು ಮಾಡಿದ್ದಾರೆ. ಈ ಕೆಲವು ಕಡೆ ಎಲ್ಲ ಇದೇ ಥರ ನಾವು ಹೇಳ್ತಾರೆ, ಅಲ್ಲಿ ಹೋಗಿ ಅವ್ರದ್ದು ಮರ ಕಿರಿಕಿರಿ ಮರ ಕೌನ್ಸಿಲರ್ದು ನಾವೇನು ಮಾಡೋಕ್ಕೂ ಕೊಡಲ್ಲ ಅಂತ ಇವೆಲ್ಲ ಇದೆ.
ಹಾಂ ಹಾಂ
ಮೊದಲಿಂದ ಅವ್ರು ಏನಾರು ರೋಡ್ ಮೇಲೆ ಹಾಕಿದ್ರು ಮಾಡ್ತಾರೆ, ನಾನು ಹೇಳ್ತಾ ಇರ್ತೀನಿ, ಅದು ನಮ್ಮ ಮೇಲೆ ಬರ್ತಾ ಇರ್ತವೆ, ಅವರು ಬಿಲ್ಡಿಂಗ್ ಮಾಡೋಕ್ಕೆ ಕೊಡೋದಿಲ್ಲ, ಅಲ್ಲಿ ಅದಿಟ್ರು ಇದಿಟ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಅದು ಮುಗಿತೈತಲ್ಲ ಮುಗಿಲಿ ಅಂತ ಅತ್ಲಾಗ ಬಿಟ್ಬಿಟ್ಟಿದ್ದೀವಿ. ಈಗ ಅದನ್ನು ಓಪನ್ ಮಾಡೇ ಕೊಡ್ತೀವಿ ನಾವೇ JCBಯಲ್ಲಿ. ಬಾಕಿದವ್ರು ಮಾಡ್ಕೊಬೇಕು.
ಈ ಭಾಗದ ಕೌನ್ಸಿಲರ್ ಆದಂಥ ಉಮೇಶ್ ರವರು ಇನ್ನೊಂದು ವಾರದಲ್ಲಿ ಈ ಒಂದು ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಸುದ್ದಿಸಾಗರಕ್ಕೆ ಭರವಸೆ ಕೊಟ್ಟಿದ್ದಾರೆ. ಈಗ ನಾನು ನಿಮಗೆ ತೋರಿಸ್ತೀನಿ ಇಲ್ಲಿ ಯಾವ ರೀತಿಯಾಗಿ ಒಂದು ಈ ಚೌಡಿಕಟ್ಟೆಯ ಎದುರು ಭಾಗದ ಚರಂಡಿಯಲ್ಲಿ ಅಲ್ಲ ಹತ್ತಿರದೇ ಇರುವಂಥ ಬಾವಿಗೆ ನೀರು ಹೋಗುವ ಅಪಾಯವಿರುವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಇಲ್ಲಿ ನೀರು ಬ್ಲಾಕ್ ಆಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ನಗರಸಭೆಯವರು ಅವರಿಗೆ ಬುದ್ಧಿ ಇದೆಯೋ ಇಲ್ಲೋ, ಅಥವಾ ಇಲ್ಲಿ ವಾಸ ಮಾಡೋವರಿಗೆ ಕನಿಷ್ಠವಾದಂಥ ವಿವೇಕ ಇದೆಯೋ ಗೊತ್ತಿಲ್ಲ, ಗಬ್ಬು ನಾರ್ತಾ ಇದೆ. ಇಲ್ಲೇ ನೋಡಿ, ಇದ್ರ ಇಲ್ಲಿ ನಾನು ಇಲ್ಲಿ ಇದ್ದೀನಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ. ಇಲ್ಲಿ ಪೈಪು ಈ ನೀರು ಈ ಕಡೆ ಬರ್ತಾ ಇದೆ. ಇಲ್ಲೇ ಇದೆ ನೋಡಿ ಬಾವಿ, ಇಲ್ಲೇ ಬಾವಿ ಕಾಣ್ತಾ ಇದೆ. ಜಗದೀಶ್ ಗುರುಗಾರವರೇ, ನಿಮ್ಮ ಕುಟುಂಬದವರು ಈ ಒಂದು ದೇವಸ್ಥಾನ ಮಾಡಿದಾರಲ್ಲ, ಇದು ಏನು ಉದ್ದೇಶ?
ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಮಾಡಿದ್ದಾರೆ.
ಹಾಂ ಹಾಂ ಸಮಾಜ ಒಳಗೆ ಒಳ್ಳೇದಾಗೋದು ಅಂದರೆ ಯಾವ ರೀತಿಯಲ್ಲಿ?
ಎಲ್ಲ ನಮ್ಮ ಕುಟುಂಬದವರಿಗೆ, ಸಮಾಜದವರಿಗೆ, ಎಲ್ಲರಿಗೂ.
ಹಾಂ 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 ಅಂದರೆ ಈ ಭಾಗದಲ್ಲಿರ್ತಕ್ಕಂಥ ಜನರೆಲ್ಲ ಇಲ್ಲಿ ಚೌಡಿಯನ್ನು ನೋಡ್ಕೋತಾರಾ?
ಎಲ್ಲ ಎಲ್ಲ ನೋಡ್ಕೊಳ್ತಾರೆ.
ನೋಡ್ಕೋತಾರಲ್ವಾ?
ನಮ್ಮ ಕುಟುಂಬದವರು, ಸಮಾಜದವರು.
ಹೌದಾ?
ಎಲ್ಲ ನೋಡ್ಕೊಳ್ತಾರೆ.
ಹಾಂ, ನಮಸ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, Suddi Sagara. ನಮಸ್ತೆ.